ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮಗೆ ಒಬ್ಬರ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಇವರು ಸುಮಾರು ವಿಷಯಗಳಲ್ಲಿ ಪರಿಣತರು ಅಂದರೆ ತಪ್ಪಾಗಲಾರದು. ನಾನು ಒಂದೊಂದು ವಿಡಿಯೋದಲ್ಲಿ ಇವರ ಒಂದೊಂದು ವಿಚಾರವನ್ನು ಪರಿಚಯ ಮಾಡಿಸ್ತೇನೆ. ತುಂಬ ಮುಖ್ಯವಾಗಿ ಅಂದರೆ ಇವರು ಒಳ್ಳೆ ಅಡುಗೆಯನ್ನು ಕೂಡ ಮಾಡ್ತಾರೆ. ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತೋರಿಸುತ್ತೇನೆ. ಇವತ್ತಿನ ವಿಡಿಯೋದಲ್ಲಿ ಈಗ ನೀವು ನೋಡಿದ್ರಲ್ಲ ಬಳೆಗಳನ್ನು, ಆ ಬಳೆಗಳನ್ನೆಲ್ಲ ಅವರು ಹೇಗೆ ಮಾಡ್ತಾರೆ ಅಂತ ನೋಡೋಣ. ಇವರು ಬರೀ ಬಳೆಗಳನ್ನು ಮಾತ್ರ ಅಲ್ಲ, ತುಂಬ ಎಲ್ಲ ಐಟಮ್ಸ್ಗಳನ್ನು ಮಾಡ್ತಾರೆ. ಬನ್ನಿ ಈಗ ಅವರ ಹತ್ತಿರವೇ ಹೋಗೋಣ. ನಮಸ್ಕಾರ ಶಾರದಾ. ಇವರು ನೋಡಿ ನಮ್ಮ ಶಾರದಾ ಮಾನುಪಾಟಿ. ಇವರು ನಮ್ಮ ಹುಬ್ಬಳ್ಳಿಯ ಮಧುರಾ ಕಾಲೋನಿಯ ನಿವಾಸಿ. ಇವರು ಏನೆಲ್ಲ ಮಾಡಿದ್ದಾರೆ ಅಂತ ಈಗ ನೋಡ್ಬೋದು ನೀವು. ಇಷ್ಟೆಲ್ಲ ಬಳೆಗಳನ್ನು ಮಾಡಿದ್ದಾರೆ ಅವರು ನೋಡಿ. ಇದು ಇದು ತುಂಬ ಕುತೂಹಲಕಾರಿಯಾಗಿದೆ. ತೋರಿಸಿ ಶಾರದಾ ಅವರೇ. ಅಲ್ಲ, ನೀವು ತೆಗೆದೇ ತೋರಿಸಿ, ಎಲ್ಲ ಬೇರೆ ಬೇರೆಯಾಗಿ ತೆಗೆದು ತೋರಿಸಿ.
ಇದು ಒಂದು ಕೈಗೆ ಹಾಕೋಬೋದು.
ಹಾಂ, ಈಗ ಇದು ಒಂದು ಫುಲ್ ಸೆಟ್.
ಹಾಂ, ಇದು ಒಂದು ಎರಡು ಕೈದು ಇದು ಬರ್ತದೆ. ಇದು ಒಂದು ಸೆಟ್, ಇದೊಂದು ಸೆಟ್, ಇದೊಂದು ಕೈ, ಇದೊಂದು ಕೈ ಬರ್ತದೆ.
ಇದೊಂದು ಸೆಟ್, ಇದೊಂದು ಸೆಟ್. ಓಕೆ.
ಇದು ಇನ್ನೊಂದೊಂದು, ಇದು ಒಂದು, ಇದೊಂದು,
ಎಸ್, ಓಕೆ.
ಇದು ಎರಡೆರಡು ಮಧ್ಯಕ್ಕೆ ಬೇಕಾಗಿದ್ದ ಅವ್ರ ಇಷ್ಟ ಆಗಿದ್ದ ಕಲರ್ಸ್ ಹಾಕ್ಕೊಳ್ಬೋದು, ಹಾಕೋಬೋದು.
ಬೇಕಾದರೆ ಬೇರೆ ನಾರ್ಮಲ್ ಬಳೆಗಳನ್ನು ಹಾಕೋಬಹುದು. ಓಕೆ, ನಾವೀಗ ಈ ಸೆಟ್ ಬಳೆಗಳನ್ನು ಮಾಡಿ ತೋರಿಸ್ತೇವೆ. ಫಸ್ಟ್ ಏನು ಮಾಡ್ಕೋಬೇಕು ಶಾರದಾ?
ಅದಕ್ಕೆ ಬೇಕಾಗಿದ್ದು ಸಾಮಾನು ಅಂದರೆ ಇದು ಐ ಡ್ರಾಪ್ಸ್ ಸ್ಟೋನ್ ಅಂತ ಹೇಳ್ತಾರೆ ಇದಕ್ಕೆ.
ಹಾಂ ಹಾಂ. ಓ, eye drop.
Eye
Okay, eye drop stones.
drop stones ಅಂತ ಹೇಳ್ತಾರೆ.
Okay okay.
ಇದು ಸ್ಟೋನ್ ಚೈನು, ಗ್ಲೂ ಬೇಕು.
ಹಾಂ, ಓಕೆ.
ಅದಕ್ಕೆ ಯಾವ ಥರ ಮಾಡ್ತೀವಿ ಅದು ಬಳೆಗಳು.
ಬಳೆಗಳು. ಹಾಂ, tape.
ಮತ್ತು ಇದೊಂದು tape, Stone tape, ಅಷ್ಟಾದರೆ ಸಾಕು.
Okay, stone tape. Okay. ಹಾಂ, ಇದರಲ್ಲಿ ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಸಿಗ್ತವೆ.
ಈಗ ನಾವು ಈ ಥರ ಕಲರ್ ಕಟ್ ಮಾಡಿ ಮಾಡ್ಕೋಬೋದು, ಲೈನ್ ಮಾಡ್ಕೋಬೋದು, ನಾವು ಡಿಸೈನ್ ಡಿಸೈನ್ ಕಟ್ ಮಾಡ್ಕೊಂಡು ಹಚ್ಬೋದು.
ಹಾಂ ಹಾಂ, ಓಕೆ.
ಇದನ್ನ ಮಾಡಲಿಕ್ಕೆ ನನಗೆ ಫ್ಲ್ಯಾಟ್ bangles ಬೇಕು.
ಹಾಂ,
ಇದೊಂದು ಫ್ಲ್ಯಾಟು, ಇದೊಂದು ಫ್ಲ್ಯಾಟು.
ಓಕೆ
ಇದು 2 ಕಟ್ ಫ್ಲ್ಯಾಟ್ ಹೇಳಿದೆ, ಇದು 4 ಕಟ್ ಫ್ಲ್ಯಾಟ್ ಅಂತ.
ಓಕೆ
ಇವೆರಡರಿಂದ ಇದನ್ನು ಈ ಸೆಟ್ನ ತಯಾರು ಮಾಡ್ಬೋದು.
ಓಕೆ.
ಈಗ ಥ್ರೆಡನ್ನು ನಾವು ಸುತ್ಕೋಬೇಕು.
ಫಸ್ಟನ್ನು ನಾವು ಫಸ್ಟ್ ದಾರನ ಸುತ್ಕೋಬೇಕು. ಹಾಂ
ನೀವು ಒಂದು ಅಳತೆ ಯಾವುದಾದ್ರೂ ತೊಗೊಳ್ಬೋದು, ನೋಟ್ಬುಕ್ ಆಯಿತು, ಏನು ಸ್ಕೇಲ್ ಪಟ್ಟಿ ಏನಾದರೂ ತೊಗೊಳ್ಬೋದು.
ಹಾಂ ಹಾಂ ಹಾಂ
ಅದರಿಂದ ಒಂದು 15ರಿಂದ 20 ಎಳೆಗಳನ್ನು, 20 ಎಳೆಗಳನ್ನು ಈ ಥರ ಸುತ್ಕೊ,
ಹಾಂ ರೌಂಡ್ ರೌಂಡ್. ಹ್ಞೂ ಹ್ಞೂ
ಒಂದು 15ರಿಂದ 20.
ಅಂದರೆ ಭಾಳ ಜನರಿಗೆ ಗೊತ್ತಿರ್ತದೆ, ಇದು ಕುಚ್ಚು ಗಿಚ್ಚು ಮಾಡ್ತಾರಲ್ಲ ಅವರಿಗೆ ಗೊತ್ತಿರ್ತದೆ.
ಅವ್ರ ಪರಿಚಯ ಇದ್ದೇ ಇರ್ತದೆ. ಈ ಥರ ಒಂದು 15 ಸುತ್ಕೊಂಡು ತೆಕ್ಕೊಳ್ಳೋಣ.
ಓಕೆ ಓಕೆ ಹಾಂ ಸರಿ. ಹಾಂ, ಈಗ ಅಷ್ಟು 15 ರೌಂಡ್ ಸುತ್ಕೊಂಡಿದ್ದೀರಿ ನೀವು.
ಬಳೆ ಸುತ್ಕೊಳ್ಳಿ. 15 ರೌಂಡ್ ಸುತ್ಕೊಂಡಿದ್ದನ್ನು ಬಳೆ ಸುತ್ಕೊಳ್ಳಿ.
ಓಕೆ ಸರಿ.
ಗಮ್ ಹಾಕಿ ಅಂಟಿಸ್ಕೊಳ್ಳಿ.
ಹಾಂ
ನಿಧಾನಕ್ಕೆ ಒಂದಕ್ಕೊಂದು ಪಕ್ಕ ಮೇಲ್ ಮೇಲೆ ಹಾಕಬಾರ್ದು, ಹಾಕೋದು ಬೇಡ.
ಹ್ಞೂ ಹಾಂ, ಹಾಕ್ಬಾರ್ದು. ಎಸ್.
ಪಕ್ಕಕ್ಕೆ ಪಕ್ಕಕ್ಕೆ ನೀಟಾಗಿ ಸುತ್ಕೊ.
ಹ್ಞೂ ಅಂದರೆ ಅದು ಮಾಡ್ತಾ ಮಾಡ್ತಾ ಪ್ರಾಕ್ಟೀಸ್ ಆಗ್ತದೆ.
ಅಯ್ಯೋ ಅಯ್ಯೋ, ಒಂದು ನೀವು 2 ಸರ್ತಿ ಶುರು ಮಾಡಿದ್ರೆ ಅದು ತಾನೇ ಬರೋಕ್ಕೆ ಶುರು ಆಗುತ್ತೆ.
ಹೌದು ಹೌದು, ಆಗ್ತದೆ. ಹೌದು, ಆದರೆ ಟೈಟ್ ಇರಬೇಕು ಅಷ್ಟೇ, ಟೈಟ್ ಇರಬೇಕು.
ಹಾಂ, ಟೈಟ್ ಆಗಿ. ಬಳೆಗೆ ಅಂಟ್ಕೊಂಡಂಗೆ ಸುತ್ಕೊಂಡ್ರೆ ಪಕ್ಕಕ್ಕೆ ಪಕ್ಕಕ್ಕೆ
ಹಾಂ,
ದಾರದ ಮೇಲೆ ದಾರ ಹಾಕ್ಲೇಬಾರ್ದ್ರಿ.
ಹೌದು ಹೌದು.
ಕೊನೆಗೆ ಗಮ್ ಹಾಕಿ ಕಟ್ ಮಾಡಿ ತೆಗಿ
ಹಾಂ, ನೋಡಿ.
ಈ ಥರ ಸುತ್ಕೊ.
ಹಾಂ
ನೀವು ಬಳೆ ಮಾಡುವಾಗ ಎಲ್ಲ ಯಾವಾಗೆಲ್ಲ ಕಲರ್ ಬೇಕಲ್ಲ ನಿಮ್ಗೆ, ಅದು ಕಲರ್ಸ್ ಎಲ್ಲ ಸುತ್ತಿ ಇಟ್ಕೊಳ್ರಿ.
ಹಾಂ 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 ಎಸ್, 15 15 ರೌಂಡ್ ಎಲ್ಲ ಕಲರ್ಸ್ ಇದ್ದ.
ಒಂದು ಸತಿ ರೆಡಿ ಮಾಡಿ ಇಟ್ಕೊಂಡು ಆ ಥರ ಎಷ್ಟು ಎಲ್ಲದಕ್ಕೂ ನೀವು ಎಷ್ಟು bangles ಮಾಡ್ಬೇಕಂತ ಇರ್ತೀರಲ್ಲ ಅಷ್ಟನ್ನು ಸುತ್ಕೊಂಡು ಅಷ್ಟು ಸುತ್ತಿ ಇಟ್ಕೊಂಡ್ಬಿಡ್ರಿ ಪ್ಲೇನು.
ಹೌದು, ಅಂದರೆ ಅಷ್ಟು ಫಾಸ್ಟ್ ಆಗ್ತದೆ ನಿಮಗೆ. ಹೌದು ಹೌದು
ಆ ನಂತರ ನಿಮ್ಗೆ ಡಿಸೈನ್ ಶುರು ಮಾಡಿಕೊಂಡ್ರೆ ಮುಗಿಯೋದು ಅಷ್ಟೇನು ತೊಂದರೆ ಆಗೋದಿಲ್ಲ.
ಹೌದು ಹೌದು.
ಕೊನೆಗೆ ಇದನ್ನ ಮುಗಿಸ್ಕೊಂಡು ರೆಡಿ ಮಾಡಿಟ್ಕೊಂಡ್ಬಿಡೋಣ.
ಹಾಂ ಸರಿ.
ಸರಿ, ನಾವೀಗ ಈ ಬಳೆ, ಈ ಬಳೆ ಮತ್ತೆ
ಈ ಥರ ಇದೊಂದು ಇದೊಂದು ಈ ಬಳೆಗೆ ಇದೊಂದು, ಈ ಬಳೆಗೆ ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ.
ರೆಡಿ ಮಾಡಿದ್ದೇವೆ ಈಗ.
ಈಗ ಡಿಸೈನ್ ಮಾಡುವ. ಈಗ ನಾವು
ಈಗ ಈ ಬಳೆ ರೆಡಿಯಾಗಿದೆ, ತೋರಿಸಿ ಶಾರದಾ.
ಇದು ಈ ಡಿಸೈನ್ ಸ್ಟಾರ್ಟ್ ಮಾಡೋದು.
ಇದೇ ಡಿಸೈನನ್ನು ನಾವೀಗ ಸ್ಟಾರ್ಟ್ ಮಾಡಿ ತೋರಿಸ್ತೇವೆ ಹೇಗೆ ಮಾಡೋದು ಅಂತ.
ಸ್ಟಾರ್ಟ್ ಮಾಡೋದು. ಈಗ ಈ ಡಿಸೈನು ಒಂದು ಬಳೆಯಲ್ಲಿ 4 ಬರ್ತಾವೆ. ಇದು 4 ಬರ್ಬೇಕಂದ್ರೆ ಕರೆಕ್ಟಾಗಿ ಬರ್ಬೇಕಂದ್ರೆ ನಮ್ದೊಂದು ಟ್ರಿಕ್ ಏನಪ್ಪ ಅಂದರೆ, ಈ ಒಂದು ಪೇಪರು ಹಿಂಗೆ ಇಟ್ಕೊಂಡು ಕರೆಕ್ಟಾಗಿ ಮಾಡಿಕೊಂಡ್ರಿ.
ಹಾಂ, ನಾಲ್ಕು ಕಡೆ. ಓಕೆ. ಹಾಂ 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 ಹ್ಞೂ
ಕರೆಕ್ಟ್ ಮಾಡಿಕೊಂಡು ಇದನ್ನ ಕಟ್ ಮಾಡಿಬಿಡ್ರಿ ಪೇಪರ್. ಇದಿಷ್ಟು ನಮ್ಮ ಬಳಿ ರೌಂಡಲ್ಲ ಇದು.
ಓಕೆ. ಹಾಂ ಹಾಂ ಹ್ಞೂ
ಈಗ 4 ಹಚ್ಚಬೇಕಲ್ಲ ನಾವು, ಅವಾಗ 4 ಭಾಗ ಮಾಡಿರಿ. ಇಲ್ಲೊಂದು ಟಿಕ್ ಮಾಡ್ಕೊಂಬಿಡ್ರಿ. ಹಿಂಗೆ
ಎಸ್, ಓಕೆ. ಅಲ್ಲೊಂದು ಮಾರ್ಕ್ ಮಾಡಿದರೆ ಆಯಿತು.
ಮಾಡಿಕೊಂಡ್ರೆ ನಿಮ್ಮ 4 ಸೇಮ್ ಸೈಜ್ ಬರ್ತದೆ, Same size.
ಎಸ್, ಸೇಮ್. Okay. ಹಾಂ
ಕೆಲವೊಬ್ರು ಟೇಪು ಹಿಡಿದು ಅಳತಿ ಮಾಡಿ ಮಾಡ್ತಾರೆ.
ಹಾಂ, ಮಾಡ್ತಾರೆ. ಹ್ಞೂ ಹ್ಞೂ ಎಸ್ ಎಸ್, 4. ಹ್ಞೂ ಓಕೆ.
ಹ್ಞೂ 4, ಈ 4ನ್ನ ನಾವೀಗ ಡಿಸೈನ್ ಮಾಡೋಣ.
ಹ್ಞೂ ಓಕೆ. ಈ ಟ್ರಿಕ್ಸ್ ಎಲ್ಲ ಸ್ವಲ್ಪ ಗೊತ್ತಿದೆ ಅಂದರೆ ಪಟ್ ಪಟ್ ಆಗಿ ಬಿಡ್ತಾವಲ್ಲ.
ಇಲ್ಲಾಂದ್ರೆ ಅದು ನೋಡಿ ನೋಡಿ ಮಾಡೋದಾದ್ರೆ ಸ್ವಲ್ಪ
ಹಾಂ ಹಾಂ,
ಇವು ಸ್ವಲ್ಪ ದಿನ ಮಾಡಿ ರೂಢಿ ಎಲ್ಲ ಇಷ್ಟು ಫಾಸ್ಟ್ ಆಗ್ತದೆ ರೀ.
ಹೌದು ಹೌದು, ಅಷ್ಟು ಅಲ್ಲ, ಯಾರಿಗಾದ್ರೂ ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ಸ್ಲೋ ಆಗ್ತದೆ, ಆಮೇಲೆ ಆಮೇಲೆ.
ಸ್ಟಾರ್ಟಿಂಗ್ ಹ್ಞೂ ಅದೇ ಇದು ರೂಢಿ ಮಾಡ್ಕೊಂಡ್ಬಿಟ್ರೆ ಎಲ್ಲರೂ ಫಾಸ್ಟೇ ಮಾಡ್ತಾರೆ ರೀ.
ಹಾಂ, ಹೌದು.
ಲೇಡೀಸ್ ಏನು ಅಷ್ಟು ಇದು ಸಾಮಾನ್ಯ ಇಲ್ಲ.
<laughs>
ಒಂದೇನಾದರೂ ಅವ್ರಿಗೆ ಸ್ವಲ್ಪ ಹಿಂಟ್ ಸಿಗ್ಬೇಕಷ್ಟೇ ಅವ್ರಿಗೆ, ಇದು ಮಾಡ್ಬೇಕಂತಂದು ಕ್ಲೂ ಸಿಕ್ಕರೆ ಸಾಕು.
ಮಾಡಬೇಕು ಅಂತ ಬಂದ್ರೆ ಅಷ್ಟೇ ಅಷ್ಟೇ. ಹೌದೌದು, ಸಾಕು.
ಈಗ ಒಬ್ರು ಇದನ್ನ ಯಾರು ನೋಡಿರ್ತಾರ, ಅವ್ರು ಇನ್ನೂ ಎಷ್ಟು ಡಿಸೈನ್ ತಯಾರು ಮಾಡ್ತಾರೋ ಏನೋ.
ಹೌದು. <chuckles> ಮತ್ತೊಂದು ವೀಕ್ಷಕರೇ, ಇವರು ಬಳೆಗಳನ್ನ ಮಾತ್ರ ಅಲ್ಲ, ಕಿವಿ ಜುಮ್ಕಿ, ಮತ್ತೇನೇನು ಮಾಡಿದ್ರಿ? ಹಾಂ, ನೆಕ್ಲೆಸಸ್ ಅಲ್ಲ, ಹಾಂ, ಹಾರಗಳನ್ನ, ನೆಕ್ಲೆಸಸ್ ಎಲ್ಲ ಮಾಡಿದ್ದೇವೆ.
ಸಾರು.
ಅದು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೇನೆ ನಾನು.
ಇದು ಹಿಂಗಿಡ್ದು ಹಚ್ಚಲಿಕ್ಕೆ ಅವು ಪೆನ್ನು ಸಿಗ್ತಾವ್ರಿ.
ಹಾಂ,
ಅದೆಲ್ಲ ಏನಿಲ್ಲ, ಒಂದು ಕಡ್ಡಿ ಹಚ್ಚಿ ಚುಚ್ಚಿ ಮಾಡ್ಬೋದು.
ಅದೇ ಅದೇ, ಅಷ್ಟೇ ಅಷ್ಟೇ. ಹೌದು
ಈ ಕಿಟ್ ಅಂತ ಮಾರ್ತಾರೆ, ಬಿಗಿನರ್ಸ್ ಕಿಟ್ ಅಂತ ಹೇಳಿ, ಅದ್ರೊಳಗೆ ಸಿಗ್ತಾವ ಅವು.
ಹೌದೌದು ಹೌದು. ಅಲ್ಲ, ನಾವು ನಮ್ಮ ಟೂತ್ಪಿಕ್ಕಿಂದ ಕೂಡ ಮಾಡ್ಬೋದು.
ಒಂದು ಕಡ್ಡಿಯಿಂದ ಸ್ವಲ್ಪ ಗಮ್ ಹಚ್ಚಿ ಅಂಟಿಸ್ಕೊಂಡು ಮಾಡ್ಬೋದು.
ಹೌದೌದು, ಮಾಡ್ಬೋದು.
ಎಸ್, ಒಂದು ಬಳೆ ರೆಡಿ ಆಗೇ ಬಿಡುತ್ತಲ್ಲ ಶಾರದಾ?
ಹ್ಞೂ ಹ್ಞೂ ಹಾಂ ನೋಡಿ, ಹಾಂ ಆಯ್ತು.
5 ನಿಮಿಷದಲ್ಲಿ ಒಂದು ಬಳೆ ರೆಡಿ.
ಹ್ಞೂ, ಇದು ಇದನ್ನಾಗಿ ಸ್ಟೋನ್ ಮ್ಯಾಚಿಂಗ್ ಹಸಿರು ಬಳೆಗೆ ಹಸಿರು ಕಲರ್ ಮಾಡ್ಬೇಕಂತಿದ್ದು ಇದೊಂದು ಯೂಸ್ ಮಾಡೋದು.
ಹಾಂ ಹಾಂ, ಮಾಡ್ಬೋದು. ಹಾಂ ಹ್ಞೂ
ನಾಲ್ಕು ನಾಲ್ಕು ತೆಗೆದ್ರೆ ಒಂದು ಸ್ಕ್ವೇರ್ ಚೆಂದಾಗಿ ಬರ್ತದೆ.
ಹಾಂ
ಈ ಥರದ್ದು ಕಟ್ ಮಾಡ್ಕೊಂಡ್ರೆ ನಮ್ಮ ಇಷ್ಟ.
ಹ್ಞೂ
ಡಿಸೈನ್ ಮಾಡೋದಂದ್ರೆ ಏನಿಲ್ಲ ರೀ, ನಮ್ಮ ಕ್ರಿಯೇಟಿವಿಟಿ ನಮ್ದಂತವಲ್ಲ ಹಂಗೆ.
ಹಾಂ, ಕ್ರಿಯೇಟಿವಿಟಿ, ಹೌದು ಹೌದು.
ಹಾಂ ಆಯಿತು.
ಹಾಂ
ಫ್ರೆಂಡ್ಸ್ ಎಲ್ಲ ಮಾಡ್ಬೇಕಂದ್ರೆ ಜಾಸ್ತಿ ಹೋಲ್ಸೇಲ್ನಲ್ಲಿ ಜಾಸ್ತಿ ಕ್ವಾಂಟಿಟಿ ತೊಗೊಂಡು, ಒಬ್ಬೊಬ್ಬರೇ ತೊಗೊಂಡ್ರೆ 10 ಗ್ರಾಮು ಅದೆಲ್ಲ ಅಂದ್ರೆ ಭಾಳ ಸ್ವಲ್ಪ ಪ್ರೈಸ್ ಜಾಸ್ತಿನೇ ಆಗುತ್ತೆ ರೀ.
ಹಾಂ, ಸಿಗ್ತದೆ. ಹೌದು ಹೌದು ಹೌದು. ಹಾಂ,
ಇಬ್ಬರು ಮೂರು ಜನ ಹಿಂಗೆ ಕೂಡಿ ತೊಗೊಂಡ್ರೆ ಪಾವು ಕೆಜಿ ಆ ಲೆಕ್ಕಕ್ಕೆ ತೊಗೊಂಡ್ರೆ ಭಾಳ.
ಒಟ್ಟಿಗೆ ಸೇರಿ ತಗೋಬೋದು. ಹೌದು. ಹ್ಞೂ, ಚೀಪ್ ಆಗ್ತದೆ. ಆಯಿತಾ ಶಾರದಾ?
ಹಾಂ, ಇದಾಯ್ತು.
ಹಾಂ,
ಈಗ ಮಧ್ಯಕ್ಕೆ ಒಂದೊಂದು ಸ್ಟೋನ್ ಹಚ್ಚೋಣ, ಚಂದ ಕಾಣಿಸ್ತದಲ್ಲ.
ಓಕೆ ಓಕೆ.
ಇದನ್ನೇ ಕಟ್ ಮಾಡಿ ಹಾಕ್ಬೋದು, ಏನಿಲ್ಲ.
ಹಾಂ, ಎಸ್. ಹ್ಞೂ ಎಸ್, ಒಂದು ಬಳೆ ರೆಡಿ ಆಯ್ತು ಈಗ ಫುಲ್.
ರೆಡಿ ಆಯ್ತು.
ಹಾಂ
ಈ ಗ್ಲೂ ಈಗ ಏನು ವೈಟ್ ಕಾಣಿಸದಲ್ರಿ, ಒಣಗಿದ ಮೇಲೆ ಟ್ರಾನ್ಸ್ಪರೆಂಟ್ ಆಗುತ್ತೆ.
ಹಾಂ,
ಅದು ಏನಿಲ್ಲ.
ಕಾಣಿಸೋದಿಲ್ಲ, ಅದು ಹೌದು, ಅದು ಹೌದು.
ಈಗೇನು ಕಲರಿಂಗ್ ಆಗ್ತಪ್ಪ, ಇದು ಏನಾದರೂ ಬಳೆಗಳ ಮೇಲೆ ಕಲಿ ಏನಾರು ಬೀಳ್ತಾವ ಅನ್ಕೊಳ್ಳೋದೇನಿಲ್ಲ.
ಹಾಂ ಹೌದು, ಏನಿಲ್ಲ ಏನಿಲ್ಲ, ಹೌದು.
ಒಣಗಿದ ಮೇಲೆ ಅದು ಟ್ರಾನ್ಸ್ಪರೆಂಟ್ ಆಗುತ್ತೆ.
ಹ್ಞೂ
ಇದಕ್ಕೆ ಈ ಥರದ್ದಿಗೆ ಇದನ್ನು ಅಷ್ಟು ಒಂದು ಚೈನ್ ಯೂಸ್ ಮಾಡೋಣ.
ಹಾಂ, ಎಸ್. ಹ್ಞೂ
ಮತ್ತೆ ಮಾಡೋಣ ಅಷ್ಟು.
ಫುಲ್ ಗಮ್ ಹಚ್ಕೋಬೇಕಾ ನಾವು?
ಹಾಂ, ಒಂದು ಲೈನ್ ಗಮ್ ಹಚ್ಕೊಂಡು ಅದ್ರ ಮೇಲೆ ಇದನ್ನು ಹಾಕಿದರೆ ಸರಿ.
ಹ್ಞೂ ಹ್ಞೂ
ನಮ್ಗೆ ಎಷ್ಟು ಬೇಕು ನೋಡಿಕೊಂಡು
ಹ್ಞೂ ಅವರವರಿಗೆ ಯಾವ ಯಾವ ಕಲರ್ ಬೇಕೋ ಅದು ಬಳೆ ಮಾಡಿಕೊಂಡು ಇದನ್ನು ಹಚ್ಕೋಬೋದು.
ಬಳೆ ಮಾಡ್ಕೊಂಡು ಇದೇ ಡಿಸೈನ್ ಅಂತಲ್ಲ, ಈಗ ಈ ಸೆಟ್ ಇರೋದು ಸಲುವಾಗಿ ನಾವು ಇದನ್ನು ಮಾಡಿ ತೋರಿಸ್ತಿರೋದು ಅಷ್ಟೇ.
ಹಾಂ, ಮಾಡಿದ್ದೇವೆ. ಹಾಂ, ಅದು ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಂತ.
ಹಾಂ ಹಾಂ,
ನೋಡಿ ವೀಕ್ಷಕರೇ, ಈ ಬಳೆನೂ ರೆಡಿ ಆಯಿತು. ನೋಡಿ ಈಗ ಒಂದು ಈ ಬಳೆ ಮತ್ತು ಎರಡು, ಈ ಎರಡು ಬಳೆ ನಮಗೆ 10 ನಿಮಿಷದಲ್ಲಿ ರೆಡಿ ಆಗಿಬಿಡ್ತು.
ಇದು ಇದಾಯ್ತು.
ನೀವು ದಾರವನ್ನು ಸುತ್ಕೊಂಡು ಇಟ್ಕೊಂಡ್ರಿ ಅಂದರೆ ಇನ್ನೂ ಫಾಸ್ಟ್ ಆಗುತ್ತೆ ಎಲ್ಲ.
ಇಟ್ಕೊ, ಫಾಸ್ಟಾಗಿ ಆಗುತ್ತೆ.
ಹ್ಞೂ ಈ ಬಳೆನೂ ಹಾಗೆ ವೀಕ್ಷಕರೇ ನೋಡಿ, ಇದು ಬಿಳಿ ದಾರ ಸುತ್ಕೊಂಡಿದ್ದೀರಲ್ವಾ ಶಾರದಾ?
ಸುತ್ತು ನಮ್ಮಲ್ಲಿ ಏನು ಐಟಮ್ ಇದೋ ಅದನ್ನೆಲ್ಲ ಹಾಕಿ ಮಾಡೋದು ಅಷ್ಟೇ.
ಹಾಂ ಹಾಂ
ಇದಕ್ಕೆ ಆ ದಿನ ಏನು ಸಾಮಾನು ಸಿಗಲಿಲ್ಲ ಜಾಸ್ತಿ, ಅದಕ್ಕೆ ನನ್ನ ಹತ್ರ ಲೇಸ್ ಇತ್ತು, ಗೋಲ್ಡ್ ಲೇಸ್ ಇತ್ತು, ಅದನ್ನು ಹಚ್ಚಿ ಈ ಲಕ್ಷ್ಮೀ ಕಾಯಿನ್ ಒಂದು ಹಾಕಿ ಅದನ್ನು ಇದು ಎರಡು ಲೇಸ್ ಜಾಯಿಂಟಿಗೆ ಕವರ್ ಮಾಡ್ಬೇಕಲ್ಲ, ಅದಕ್ಕೆ ಏನೋ ಒಂದು plan ಅಷ್ಟೇ.
ಹಾಂ, ಏನಿದೆ ಅದು? ಓಕೆ. ಹಾಂ ಹಾಂ, ಓಕೆ. ಹಾಂ, ಕರೆಕ್ಟ್ correct. Yes yes yes. ಇದಕ್ಕೆ ಫುಲ್ ಎಷ್ಟು ಬಳೆ ಹಾಕಿದ್ದೀರಿ ಒಳಗೆ?
ಇದಕ್ಕಿಲ್ಲ, ಇದು ಫ್ಲ್ಯಾಟ್ ಅಂತ ಹೇಳಿ ಈ ಥರದ್ದು ಒಂದು ಸಿಗುತ್ತೆ.
ಹಾಂ ಹಾಂ ಹಾಂ,
ನಮ್ಗೆ ಇಲ್ಲಪ್ಪ ಅಂದರೆ ಇಂಥ ಸಣ್ಣ ಸಣ್ಣದು ಸಿಕ್ಕಿದಾಗ ಅವನೊಂದು 3 4 ನಮ್ಗೆ ಎಷ್ಟಾಗ್ಲ ಬೇಕಷ್ಟು ಬಳೆಗಳನ್ನ ಜಾಯಿಂಟ್ ಮಾಡಿ ದಾರ ಸುತ್ತಿದ್ದು ಏನು ಕಾಣಿಸೋದೇ ಇಲ್ಲ ಅದರಲ್ಲಿ.
ಎರಡು. ಹಾಂ, ಜಾಯಿಂಟ್ ಹಾಕ್ಕೊಳ್ಬೋದು. ಹಾಂ, ಇದಕ್ಕೆ ನಾವು ಈ ದಪ್ಪ ಬಳೆಗೆ ಎಷ್ಟು ಸುತ್ತು ಹಾಕ್ಕೊಳ್ಬೇಕು ನಾವು?
ಇದಕ್ಕೆ ನೀವು ಏನಿಲ್ಲ ಅಂದರೂ 10-20 ಸುತ್ತಿನ ಹಾಕೊಳ್ರಿ.
20.
20 ದಾರ ಒಂದು 20 ಹಾಕಿ ನೀವು ದೂರ ಡಿಸ್ಟೆನ್ಸ್ನಿಂದ ಏನಾದರೂ ಮಾಡ್ತೀರಂದ್ರೆ ಒಂದು ಸರಿ ಸುತ್ಕೊಂಡು ಸಾಕು.
ಹಾಂ, ಸರಿ. ಹಾಂ,
ನೀವು ನೋಟ್ಬುಕ್ಕಿಗೆ ಅಥವಾ ಏನಾದರೂ ಮಾಡಿದ್ರೆ ಒಂದು 2-3 ಸರ್ತಿ ಜಾಯಿಂಟ್ ಬರುತ್ತೆ, ಒಂದೆರಡು ಜಾಯಿಂಟ್ ಬರುತ್ತೆ.
ಓಕೆ. ಹಾಂ, ವೀಕ್ಷಕರೇ, ನಿಮಗೆ ಈಗ ಇನ್ನೊಂದು ಮಜವಾಗಿರೋ ಒಂದು ವಿಷಯ ತೋರಿಸ್ತೇನೆ. ಇದು ಕೂದಲಿಗೆ ಹಾಕುವ ಕ್ಲಿಪ್. ಇದು ನೋಡಿ, ಇದ್ರ ಮೇಲೆ ಈ ಥರ ಮಾಡಿದ್ದಾರೆ. ಇದನ್ನು ಹೇಗೆ ಮಾಡಿದ್ದಾರೆ ಅವರು ಅಂತ ನೋಡುವ. ಇದಕ್ಕೇನಂತಾರೆ ಶಾರದಾ?
ಇದು ಮಲ್ಲಿಗೆ ಮೊಗ್ಗು ರೀ, ಆರ್ಟಿಫಿಷಿಯಲ್ ಮಲ್ಲಿಗೆ ಮೊಗ್ಗು.
ಹಾಂ, ಎಸ್ ಎಸ್, ಓಕೆ.
ಇದು ಒಂದು ನಾವು ದಿನ ಯೂಸ್ ಮಾಡ್ತೀವಲ್ಲ, ಅದೇ ಒಂಥರ ಕ್ಲಿಪ್ಪು.
ಹಾಕ್ಕೊಳ್ಳೋ ಕ್ಲಿಪ್, ಓಕೆ. ಹಾಂ
ಅದಕ್ಕೆ ಈ ಥರ ಗ್ಲೂ ಆದರೆ ಸ್ಟ್ರಾಂಗ್ ಆಗಿರ್ತದೆ.
ಹಾಂ.
ಇದು ಇದಕ್ಕೆ ಸರಿ ಅನ್ಸೋದಿಲ್ಲೇನ?
ಓ, ಇದು ಬೇರೆನಾ ಇದು?
ಹಾಂ, ಇದು ಆ್ಯಕ್ಚುಲಿ ನಾವು ಜ್ಯುವೆಲರಿಗೆಲ್ಲ ಯೂಸ್ ಮಾಡ್ತೀವಿ, ಸ್ಟ್ರಾಂಗ್.
ಓಕೆ ಓಕೆ, ಇದು ಸ್ವಲ್ಪ ಸ್ಟ್ರಾಂಗ್ ಇದೆ. ಓಕೆ.
ಇದನ್ನು ಈ ಥರ ಮೊಗ್ಗಿನ ಕಡ್ಡಿನ ಕಟ್ ಮಾಡ್ಕೊಂಬಿಡೋಣ ಸ್ವಲ್ಪ.
ಓ, ಕಟ್ ಮಾಡಬೇಕಾದು?
ಹಾಂ, ಪೊಣ್ಸೋ ಬೇರೆ ಥರ ಮಾಡುವಾಗ ಅದಿದ್ರೆ ನಡೀತದೆ.
ಸರಿ. ಹಾಂ ಹಾಂ, ಸರಿ.
ಈಗ ಇದಕ್ಕೆ ಅಂಟಿಸ್ಲಿಕ್ಕಂದ್ರೆ ಈ ಥರ ಮಾಲೆ ಮಾಡ್ಬೇಕಂದ್ರೆ ಇದ್ರಲಿಂದನೇ ದಾರದಲ್ಲಿ ಕಟ್ತೀವಿ.
ಹಾಂ, ಹೌದು ಹೌದು.
ಈಗ ಈ ಥರ ಕ್ಲಿಪ್ಪಿಗೆ ಅಂದ್ರೆ ಸ್ವಲ್ಪ ಇದು ಈ ಕಡ್ಡಿನ ಕಟ್ ಮಾಡಿಕೊಂಡು
ಹ್ಞೂ.
ಈ ಗಮ್ ಭಾಳ ಸ್ಟ್ರಾಂಗ್ ಇದು.
ಅಲ್ಲ, ಹಾಂ, ಅದೇ.
ಸ್ವಲ್ಪ ಈಗ ಮುಟ್ಟಿದ್ರೂ ಇದು ಅಂಟ್ಕೊಂಡ್ಬಿಡ್ತದೆ. ಸ್ವಲ್ಪ ಡೆಲಿಕೇಟ್ ಇರೋದ್ ಕಡೆ ಇದನ್ನು ಯೂಸ್ ಮಾಡಿ.
ಹಾಂ, ಕರೆಕ್ಟ್.
ಹಾಂ,
ಇದೇ ರೀತಿ ಅವರು ಅವರಿಗೆ ಅವರ ಯಾವ ರೀತಿ ಕ್ರಿಯೇಟಿವಿಟಿ ಇದೆ ಆ ರೀತಿ ಮಾಡ್ಕೋಬೋದು ಕ್ಲಿಪ್ ಮೇಲೆ ಅಲ್ವಾ?
ಇದರಿಂದ ಮಗ್ಗಿನ ಜಡೇನು ಹೆಣಿತಾರೆ.
ಹಾಂ,
ಪೂರ್ತಿ ಒಂದು ಜಡೆ ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೋದು.
ಅದೇ ಅದೇ.
ಮಕ್ಳಿಗೆ ಡ್ಯಾನ್ಸ್ ಪ್ರೋಗ್ರಾಮ್ ಇದ್ದಾಗ ಆವಾಗ ಇದ್ದಾಗ ಹಾಕ್ಲಿಕ್ಕೆ ಹೆಣ್ಮಕ್ಳು ಇದ್ರೆ ಅಂತೂ ಬೇಕಾದಷ್ಟು ಮಾಡ್ಬೋದು.
ಎಲ್ಲ ಈಸಿಯಾಗಿ ಹೌದು. ಹ್ಞೂ ಹ್ಞೂ ಹ್ಞೂ. ಎಸ್, ನೋಡಿ ಮುಗ್ದೇ ಹೋಯ್ತಲ್ಲ ನೋಡಿ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ನೋಡಿ. ನೀವು ಮಾಡ್ಕೊಳ್ಳಿ ಇದೇ ರೀತಿ ಎಲ್ಲ ಬಳೆಗಳನ್ನು ಮಾಡ್ಕೊಳ್ಳಿ, ಕ್ಲಿಪ್ ಮಾಡ್ಕೊಳ್ಳಿ. ಇನ್ನೊಂದು ವಿಡಿಯೋದಲ್ಲಿ ನಾನು ಮುಂದೆ ಕುತ್ತಿಗೆಗೆ ಹಾಕುವ ನೆಕ್ಲೆಸ್ಸು, ಜುಮ್ಕಿ, ಕಿವಿಗೆ ಹಾಕೊಳ್ಳೋ ಜುಮ್ಕಿ ಎಲ್ಲನೂ ತೋರಿಸ್ತೇನೆ. ಧನ್ಯವಾದ. ತುಂಬ ತುಂಬ ಧನ್ಯವಾದಗಳು ಶಾರದಾ.